ಇರ್ತೀರ. ಪಕ್ಕದ ಕಡೆ ಒಂದು ಮೆಣಸಿನ್ಕಾಯಿ ಕೊಟ್ಟೆ ಅನ್ಕೊಳ್ಳಿ, ಏನ್ ಮಾಡ್ತೀರಾ? ಎರಡು ನಾನೇ ಕೊಟ್ರೆ ಏನ್ ಮಾಡ್ಬೇಕು? ಇಂಥ ಸಿಹಿಯಾದ ಸಂದರ್ಭದಲ್ಲಿ ಮೆಣಸಿನ್ಕಾಯಿ ಹಾಕಿ.
ಸರ್, ಈ ಹಿಂದೆ ಕೂಡ
ಅಲ್ಲ, ಒಂದು ಮಾತು ಹೇಳ್ತೀನಿ ಕೇಳಿ. ಬೇಡ, ಇದು ಒಂದು ಸಂದರ್ಭಕ್ಕೆ ಕರೆದಿದ್ದೀನಿ. ನಿಮ್ಮ ಕ್ಯೂರಿಯಾಸಿಟಿನೂ ನಾವು ಹಿಂಗೆ ತಾಳ್ಮೆ 12 ವರ್ಷ ಕಾದ ತಪ್ಪಿಗೆ ನೀವು ಈ ಉತ್ತರಕ್ಕೂ ಸ್ವಲ್ಪ ಕಾಯಿರಿ. ಇನ್ನೊಂದು ವೇದಿಕೆ ಹತ್ತೀನಿ, ಅವತ್ತು ಮಾತಾಡೋಣ. ಇವತ್ತು ಲಾಡು ತಿನ್ನೋ ಟೈಮ್, ಮೆಣಸಿನ್ಕಾಯಿ ಅಲ್ಲ.
Sure sir.
Okay, ಇದು 30 ವರ್ಷದ ಅನುಭವದ ಮಾತು.
Yes, we'll consider, sir.
CM ಕೂಡ ಮತ್ತೆ ಶಿವಣ್ಣ ತುಂಬಾ ಪ್ರೀತಿಯಿಂದ ಟ್ರೀಟ್ ಮಾಡಿರ್ತಾರೆ. ಸೊ ಮತ್ತೆ ಕೈಗೆ ಹ್ಯಾಂಡ್ ಗ್ಲೌಸ್ ತುಂಬಾ ಇಂಟ್ರೆಸ್ಟಿಂಗ್ ಐತೆ ಸರ್, ಕನ್ನಡ ಫ್ಲಾಗ್ ಇದೆ.
ನನಗೆ ಬಹಳ ಆಸೆ ಇತ್ತು ಸರ್. ಆಕ್ಚುಲಿ ಗೊತ್ತಿಲ್ಲ ಅದು ಮಾಡ್ಬೋದಿತ್ತ ಅಂತ. ನಾನು ಅವ್ರಿಗೆ ಕೇಳಿದೆ, ಎರಡು ಕಲರ್ ಹಾಕೊಂಡ್ರೆ ಪರವಾಗಿಲ್ಲ ಅಂತ. But I just felt this time I wanted to represent. ನಾವು ಕರ್ನಾಟಕ ಟೀಮ್ ಇಂದಲೇ ಇರ್ಬೋದು.